ಊರ್ ಕೇಳಬೇಡಿ, ಹೆಸರು ಹೇಳೋದಿಲ್ಲ. ಆದ್ರೆ ನಾವು ಹೇಳೋ ಕೊರಟಿರೋ ಕಥೆ ಮಾತ್ರ ಸತ್ಯ ಕಥೆ ಆಧಾರಿತ. ನಾವು ನಿಮ್ಮೆದುರಿಗೆ ಕಥೆ ಬಿಚ್ಚಿಡ್ತೀವಿ. ಇದರಲ್ಲಿ ಮೋಸ ಮಾಡಿದ್ಯಾರು, ಮೋಸ ಹೋಗಿದ್ಯಾರು, ಎಲ್ಲಿ, ಹೇಗೆ, ಇದ್ಯಾವುದನ್ನು ಕೂಡ ನಾವು ಹೇಳೋದಿಲ್ಲ. ನಿರ್ಧಾರ ನಿಮ್ಮದು, ಕಥೆಯನ್ನ ಹುಡುಕಿ ತರೋದು ಮಾತ್ರ ನಾವು. ಇದೇ ಈ ಹೊತ್ತಿನ ವಿಶೇಷ ಲವ್ ದೋಖಾ. ನಾನ್ ಶಿಲ್ಪ. ಈ ಪ್ರೀತಿನ ಹೇಗ್ ಹೇಳಿ? ಯಾವುದೇ ಕಲ್ಮಶವಿಲ್ಲದ, ಮುಚ್ಚು ಮರೆಯಿಲ್ಲದ, ಒಬ್ಬರು ಇನ್ನೊಬ್ಬರು ಎನ್ನದ ಅವಿನಾಭಾವ ಪ್ರೀತಿ ಅದಾಗಿತ್ತು. ಸಂಸಾರದ ಸಂಕೋಲೆಯಲ್ಲೂ ಸಮೃದ್ಧ ಎನ್ನಿಸುವ ಪ್ರೀತಿಯಲ್ಲಿ ಅವರು ಲೀನವಾಗಿದ್ರು. ಈ ಜೋಡಿಯಲ್ಲಿ ಕರಗದ ಕನಸಿತ್ತು, ಮುಗಿಯದ ಸೊಗಸಿತ್ತು. ಕಳೆದ ಪ್ರತಿ ಕ್ಷಣಗಳನ್ನು ಕೂಡ ನೆನಪು ಮಾಡಿಕೊಂಡು ಮುಲುಕುವ ಮಾಧುರ್ಯವಿತ್ತು. ಇಷ್ಟೆಲ್ಲ ಬಣ್ಣಿಸಿದ ಈ ಜೋಡಿಯ ಪ್ರೀತಿಯ ಪರಿಯನ್ನ ನೀವೇ ನೋಡಿ.
ಪ್ರೀತಿಯ ಸಂಸಾರದಲ್ಲಿ ಮುಳುಗಿದ್ದ ನನಗೆ ಅವಳನ್ನು ಬಿಟ್ಟು ಬೇರೇನೂ ಕಾಣ್ತಿರಲಿಲ್ಲ. ನನ್ನೆದೆ ಬಾನಿನಲ್ಲಿ ಮೂಡಿದ್ದ ಅವಳ ಹೆಜ್ಜೆ ಗುರುತು ನನ್ನ ಮನಸ್ಸನ್ನು ಇನ್ನಿಲ್ಲದಂತೆ ತಣಿಸುತ್ತಿತ್ತು. ಕುಂತರು ನಿಂತರು ಕಾಡುವ ಅವಳ ಯೋಚನೆ ನನ್ನ ಇನ್ನಿತರ ಆಲೋಚನೆಗಳಿಗೆ ಬ್ರೇಕ್ ಹಾಕಿತ್ತು.
ದೇವರು ವರವನು ಕೊಟ್ರೆ ನಾನಿನ್ನೆ ಕೋರುವೆ ಚೆಲುವೆ, ಹಾ ನಿಧಿರೆಯ ಒಳಗೂ ನಿನ್ನ ನೆರಳನ್ನೇ ಸೇರುವೆ ಚೆಲುವೆ.
ಸದಾ ಅವಳನ್ನೇ ನೋಡ್ತಾ ಮೈಮರಿಬೇಕು ಅನ್ನೋ ನನ್ನ ಆಶಯ ದಿನದಿಂದ ದಿನಕ್ಕೆ ಹೆಚ್ಚು ಆಗ್ತಾನೇ ಇತ್ತು. ಪ್ರೀತಿ ಅಂದ್ರೇನೆ ಹಾಗೆ ಅನಿಸುತ್ತೆ. ನಮ್ಮೆಲ್ಲ ತಳಮಳಗಳನ್ನು ಬದಿಗೊತ್ತಿ ಬಿಡೋ ಶಕ್ತಿ ಈ ಪ್ರೀತಿ. ಒಂದರ್ಥದಲ್ಲಿ ನಶೆಗಳನ್ನು ಹಿಂದಿಕ್ಕಬಲ್ಲ ನಶೆ.
ಓ ದೇವರು ವರವನು ಕೊಟ್ರೆ ನಾನಿನ್ನೆ ಕೋರುವೆ ಚೆಲುವೆ, ಹಾ ನಿಧಿರೆಯ ಒಳಗೂ ನಿನ್ನ ನೆರಳನ್ನೇ ಸೇರುವೆ ಚೆಲುವೆ.
ಅವಳು ಕೂಡ ನನ್ನನ್ನು ಅಷ್ಟೇ ಪ್ರೀತಿಸ್ತಿದ್ಲು. ಬೇರೆ ಯಾರ ಜೊತೆನೂ ನಾನು ಮಾತಾಡಿದರೆ ಸಹಿಸೋ ಶಕ್ತಿ ಅವಳಿಗಿರಲಿಲ್ಲ. ನಮ್ಮಿಬ್ಬರಲ್ಲಿ ಆಗೊಮ್ಮೆ ಈಗೊಮ್ಮೆ ಜಗಳವಾದರೂ ಮುನಿಸು ಎರಡು ನಿಮಿಷಕ್ಕಿಂತ ಜಾಸ್ತಿ ಇರ್ತಿರಲಿಲ್ಲ. ಹೊತ್ತು ಹೊತ್ತಿಗೆ ಇಬ್ಬರು ಊಟ ಮಾಡ್ತಿದ್ವೋ ಇಲ್ವೋ, ಆದರೆ ಪ್ರೀತಿಗಂತೂ ಬರ ಇರಲಿಲ್ಲ.
ಖುಷಿಯಾಗಿದೆ ಕೋ ನಿನ್ನಿಂದಲೇ, ನಾನೋಡದೆ ನಿನ್ನನು ಇರಲಾರೆನೆ. ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ, ರೆಪ್ಪೆಯ ಮುಚ್ಚದೆ ನಿನ್ನನೆ ನೋಡುವೆ.
ಕರಗದ ಕನಸು, ಮುಗಿಯದ ಸೊಗಸು ಇಬ್ಬರಿಗೂ ಇತ್ತು. ಅವಳ ಮಾತುಗಳನ್ನೇ ಆಲಿಸುತ್ತಾ ಆಗಸಕ್ಕೆ ಕೈ ಹಾಕಿದ ಅನುಭವ ನನಗಾಗ್ತಿತ್ತು. ಸಾವಿರಕ್ಕಾಗುವಷ್ಟು ಮಾತುಗಳನ್ನಾಡ್ತಿದ್ದ ನನ್ನವಳು ನನ್ನನ್ನೇ ನೋಡ್ತಾ ಆಹ್ಲಾದಕರ ದೃಶ್ಯವೊಂದನ್ನು ಮನದಲ್ಲಿ ಸಂಯೋಜಿಸುತ್ತಿದ್ಲು. ಅವಳ ತುಟಿಯಂಚು ನಕ್ಕಾಗ ಉಬ್ಬುತ್ತಾ ಅರಳುವುದನ್ನು ನೋಡುವುದು ನನಗೆ ಆನಂದ.
ಓ ತಿಂಗಳಿಗೆ ಕಣ್ಗಳ ಬರೆದು, ತಂಗಾಳಿಗೆ ತುಟಿಗಳ ಬರೆದು, ಮುಂಜಾನೆಗೆ ನಗುವನು ಬರೆದು, ಮುಸ್ಸಂಜೆಗೆ ಲಜ್ಜೆಯ ಬರೆದು, ಪ್ರಕೃತಿಯಲ್ಲಿ ಕಂಡೆ ನಿನ್ನನ್ನೇ. ಓ ದೇವರು ವರವನು ಕೊಟ್ರೆ ನಾ ನಿನ್ನೆ ಕೋರುವೆ ಚೆಲುವೆ.
ನಿತ್ಯದ ಅಪೂರ್ವ ಘಳಿಗೆಯ ದಿನಚರಿ ಒಪ್ಪಿಸುತ್ತಿದ್ದಾಗ ಹಾಗೆ ಸುಮ್ಮನೆ ನನ್ನ ಕೈ ಹಿಡಿದುಕೊಳ್ಳುತ್ತಿದ್ದ ನನ್ನವಳು ನನ್ನನ್ನು ಬೇರೆಯದ್ದೇ ಲೋಕಕ್ಕೆ ಕರೆದೊಯ್ಯುತ್ತಿದ್ದಳು. ಅವಳ ಸ್ಪರ್ಶದಲ್ಲೊಂದು ಪುಳಕವಿರುತ್ತಿತ್ತು, ಉನ್ಮಾದವಿರುತ್ತಿತ್ತು. ಅವಳ ಆ ತುಂಟತನ, ಸಣ್ಣ ಹೆಜ್ಜೆ, ಸಣ್ಣ ವಿಷಯ, ಇದು ಯಾವತ್ತೂ ಮರೆಯಲಾಗದಂಥದ್ದು. ಅವಳು ಕೂಡ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡಿದ್ದರಿಂದ ನಮ್ಮ ನಡುವೆ ಯಾವ ಸಮಸ್ಯೆಯೂ ಇರಲಿಲ್ಲ. ಪ್ರೀತಿ ಅನ್ನೋ ಕಾನೂನನ್ನು ಯಾವತ್ತೂ ಮುರಿಯದ ನಾವಿಬ್ಬರು ಯಾವುದೇ ಕಟ್ಟಳೆ ಇಲ್ಲದೆ ನಮ್ಮದೇ ಕನಸಿನ ಲೋಕವನ್ನು ಕಟ್ಟಿಕೊಂಡಿದ್ದೆವು. ಸುಂದರ ಸೊಗಸು ಎಂಬುದು ನಮ್ಮ ಬದುಕಿನ ಭಾಗವಾಗಿತ್ತು.
ಅಂಬರದ ತಾರೆ ಅಂಗೈಯಲ್ಲಿದೆ.
ಅಂತರಂಗದೋಲೆ ಕಂಗಳಲ್ಲಿದೆ.
ಆಹಾ ಆಹಾ ನಾನು ನೀನು ಪ್ರೇಮ ಜೋಡಿಯಾದೆವು.
ಕುಹು ಕುಹು ನಾದವೀಗ ವೇಣುಗಾನವಾದವು.
ಆಹಾ ಆಹಾ ನಾನು ನೀನು ಪ್ರೇಮ ಜೋಡಿಯಾದೆವು.
ಕುಹು ಕುಹು ನಾದವೀಗ ವೇಣುಗಾನವಾದವು.
ಅದು ಅನುರಾಗ ಅರಳೋ ಸಮಯವಾಗಿತ್ತು, ಮನಸ್ಸುಗಳು ಮಾತಾಡೋ ಸಮಯವಾಗಿತ್ತು. ಇಬ್ಬರ ಪ್ರೀತಿ ಬೇರೆಯವರ ಹೊಟ್ಟೆ ಕಿಚ್ಚಿಗೆ ಕಾರಣವಾಗಬೇಕೆನ್ನೋ ಹುಚ್ಚು ನಮ್ಮಿಬ್ಬರ ಮನಸ್ಸಿನ ಚಾರಣವನ್ನೇರಿ ಕುಳಿತಿತ್ತು. ಪರಸ್ಪರ ಕಣ್ಣೆದುರೇ ಇದ್ರೂ ಕೈಗೆ ಸಿಗದ ಧಾವಂತ, ನಿಂತರೂ ಕುಂತರೂ ಕೈ ಕೈ ಹಿಡಿದು ಸಾಗಬೇಕೆನ್ನೋ ಬತ್ತದ ಬಯಕೆ. ಇದಕ್ಕೆ ಕಾರಣ ನಮ್ಮಲ್ಲಿ ಬೇರೂರಿದ್ದ ಅಗಾಧ ಪ್ರೀತಿ ಅಂದರೆ ತಪ್ಪಲ್ಲ. ಇಂತಹ ಅದೆಷ್ಟೋ ಚಿತ್ರ ವಿಚಿತ್ರ ಖಯಾಲಿಗಳು ನಮ್ಮ ಪ್ರೀತಿಯ ಲೋಕದಲ್ಲಿ ತುಂಬಿ ಹೋಗಿದ್ದವು. ಪ್ರೀತಿಸೋ ಮನಸ್ಸುಗಳು ಸದಾ ಪ್ರೀತಿಯನ್ನೇ ನಿರೀಕ್ಷಿಸಿದಂತೆ ನಮ್ಮಿಬ್ಬರ ಮನಸ್ಸು ಕೂಡ ಪ್ರೀತಿ ಅನ್ನೋ ಎರಡಕ್ಷರದಿಂದ ತುಂಬಿ ಹೋಗಿತ್ತು. ನೀನಿಲ್ಲದೆ ನಾನಿಲ್ಲ ಅನ್ನೋ ಭಾವ ಇಬ್ಬರಲ್ಲೂ ಇತ್ತು. ಜಗತ್ತಿನ ಜಂಜಾಟ ನಮ್ಮಿಬ್ಬರ ಪ್ರೀತಿಗೆ ಯಾವತ್ತೂ ಅಡ್ಡಿ ಬಂದೇ ಇರಲಿಲ್ಲ. ಅವಳಲ್ಲಿ ನಾನು, ನನ್ನಲ್ಲಿ ಅವಳು, ಹೀಗೆ ಸಾಗುತ್ತಿದ್ದ ನಮ್ಮ ಅನುರಾಗದ ಕತೆ ದಿನದಿಂದ ದಿನಕ್ಕೆ ಹದವಾಗುತ್ತಿತ್ತು.
ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೇನೇನು ಇಲ್ಲ.
ನನ್ನಯತನವಿಲ್ಲ, ಕಳೆದೆನು ನಾನೆಲ್ಲ, ಹೀಗೆಂದು ಆಗೇನೇ ಇಲ್ಲ.
ನೀನೇನೆ ನಾನಾದೇ,
ನಾನೇಕೆ ಹೀಗಾದೆ?
ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೇನೇನು ಇಲ್ಲ.
ಈ ಸುಂದರ ಜೋಡಿಯನ್ನ ಕಂಡು ಈರ್ಷೆ ಪಟ್ಟವರು ಅದೆಷ್ಟೋ ಜನ. ನನ್ ಸಂಸಾರದಲ್ಲೂ ಕೂಡ ಇಂಥ ತಂಗಾಳಿ ಬರ್ಬಾರ್ದೆ ಅಂತ ಬಯಸ್ತವ್ರೆಷ್ಟೋ. ಅಂಥ ಸುಂದರ ಸಂಸಾರ ಇವರದ್ದಾಗಿತ್ತು. ಆದ್ರೆ ಎಲ್ಲ ಹೀಗೆ ಮುಂದುವರಿತಾ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತಿದ್ದ ಸಂಸಾರದ ಮಧ್ಯೆ ನಡೆದದ್ದಾದ್ರೂ ಏನು ಅನ್ನೋದನ್ನ ಹೇಳ್ತೀವಿ ಒಂದು ಪುಟ್ಟ ವಿರಾಮದ ಬಳಿಕ.